ಹಾಯ್, ನಮಸ್ತೆ ವೀಕ್ಷಕರೇ, Naman's Vlogs ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಾನು ಈಗ ಹೋಗ್ತಾ ಇರೋದು ಶ್ರೀ ಶ್ರೀ ಸದ್ಗುರು ಮಹಾದೇವ ತಾತನವರ ಒಂದು ಸನ್ನಿಧಿಗೆ. ಇದು ballari ಯ ಹತ್ತಿರ ಇರ್ತಕ್ಕಂತಹ Allipura ಎಂಬ ಪ್ರದೇಶದಲ್ಲಿ ಬರುತ್ತದೆ. ಇದರ ಮುಂಭಾಗದಲ್ಲಿ ತಾವು ನೋಡಬಹುದು ಅತ್ಯದ್ಭುತವಾದಂತಹ ಒಂದು ಗೋಪುರ. ಹಾಗೆ ಒಳಗಡೆ ಹೋಗ್ತಾ ಬಲಗಡೆಯಲ್ಲಿ ನಮಗೆ ವಿಘ್ನೇಶ್ವರನ ಒಂದು ಮೂರ್ತಿ ಹಾಗೂ ಚಿಕ್ಕದಾದ ಒಂದು ಗುಡಿಯನ್ನ ನಿರ್ಮಾಣ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ. ಈ ದೇವಸ್ಥಾನದ ಈ ಮಹಾದೇವ ತಾತನವರ ಜಾತ್ರೆಯು ಜರುಗಿ ಎರಡು ಮೂರು ದಿನ ಆಗಿರುತ್ತದೆ. ತದನಂತರ ನಾನು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿರುತ್ತೇನೆ. ವೀಕ್ಷಕರೇ, ಮಹಾದೇವ ತಾತ ಅಥವಾ ಮಹಾದೇವ ಅಜ್ಜನವರು ಮೂರು ಶತಮಾನಗಳು ಕಂಡಂತಹ ಅತಿ ಅದ್ಭುತ ಯೋಗಿಗಳು ಹಾಗೂ ಜ್ಞಾನಿಗಳು. ವೀಕ್ಷಕರೇ, ಮಹಾದೇವ ತಾತನವರು ಪವಾಡ ಪುರುಷರಾಗಿದ್ದರು. ಬೇಡಿ ನಿಂತ ಭಕ್ತರ ಕೋರಿಕೆಗಳನ್ನ ಹಾಗೂ ಸಮಸ್ಯೆ ಎಂದು ಬಂದಂತಹ ಪ್ರತಿಯೊಬ್ಬ ಜನರನ್ನು ತಾವು ಸಲಹುತ್ತಿದ್ದರು. ಈಗ ತಾವು ನೋಡ್ತಕ್ಕಂಥದ್ದು ಮುಂಭಾಗದ ಗೋಪುರ. ಹಾಗೆ ಬಲಗಡೆ ವಿಘ್ನೇಶ್ವರನನ್ನ ನೋಡಿದ್ರಿ, ಎಡಗಡೆ ಈಗ ನೀವು ನೋಡಿದ್ದು ನವಗ್ರಹ. ಈಗ ನೋಡುತ್ತಿರುವುದು ಬಿಲ್ವಪತ್ರೆಯ ಗಿಡ. ಇದು ಮುಂಭಾಗದ ಗರ್ಭಗುಡಿಯ ದೇವಸ್ಥಾನ. ವೀಕ್ಷಕರೇ, ಪ್ರತಿ ದಸರಾ ಸಮಯದಲ್ಲಿ ಇಲ್ಲಿ ಪಲ್ಲಕ್ಕಿಯ ಉತ್ಸವವು ನಡೆಯುತ್ತದೆ ಹಾಗೂ ಪ್ರತಿ ತಿಂಗಳ ಅಮಾವಾಸ್ಯೆಯಂದು ವಿಶೇಷ ಪೂಜೆ ಹಾಗೂ ಪ್ರಸಾದವಿರುತ್ತದೆ. ತುಂಬಾ ಚೆನ್ನಾಗ್ ಅನ್ಸುತ್ತೆ ಈ ತರ ಮಠಗಳಿಗೆ ಭೇಟಿ ನೀಡುವುದು. ಹಾಗೂ ಮೂಲ ಗುಡಿಯು ಅಥವಾ ಮೂಲ ಗದ್ದುಗೆಯು ಮಹಾದೇವ ತಾತನವರದ್ದು ಮೈಸೂರಿನ ನಂಜನಗೂಡಿನಲ್ಲಿ ಬರುತ್ತದೆ. ಇದು ಗರ್ಭಗುಡಿಯ ಮುಂಭಾಗಕ್ಕೆ ನಾವು ಹೋಗುತ್ತಿರುವುದು ತಾವು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ. ಇಲ್ಲಿ ತಾತನವರ ಫೋಟೋವನ್ನು ಹಾಕಲಾಗುತ್ತದೆ. ಈ ಗುಡಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಲ್ಲಿ ವಿದ್ಯೆ ಕಲಿತಕ್ಕಂತಹ ಮಕ್ಕಳು ಹಾಗೆ ಸಭಾಂಗಣ ಹಾಗೂ ಊಟದ ಒಂದು ಕೊಠಡಿ ಹಾಗೂ ದಿನನಿತ್ಯ ಭಜನೆ ಎಲ್ಲವೂ ನಡೆಯುತ್ತದೆ. ಈ ದೇವಸ್ಥಾನದ ಪ್ರಾಂಗಣ ತುಂಬಾ ಸುಂದರವಾಗಿರುತ್ತದೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಮುಂದೆ ತೋರಿಸ್ತೀನಿ ನಾನು. ಈ ವಿಡಿಯೋದಲ್ಲಿ ತಮಗೆ ಒಂದು ಆ, ಪ್ರಾಣಿಯನ್ನ ಕೊನೆಯದಾಗಿ ತೋರಿಸ್ತೀನಿ. ಇಲ್ಲಿ ಪ್ರತಿಯೊಂದು ಮೂಲೆಯಲ್ಲೂ ಆ ಪ್ರಾಣಿ ಇಲ್ಲಿ ಇದ್ದೇ ಇರುತ್ತದೆ. ಈಗ ನೋಡ್ರಿ, ಗರ್ಭಗುಡಿಯನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ವಿಭೂತಿ ಬಹಳ ವಿಶೇಷವಾದದ್ದು. ಸೊ ನಾನು ಪರ್ಮಿಷನ್ ತಗೊಂಡು ಇದನ್ನ ತೆಗಿತಾ ಇದ್ದೀನಿ. ತಾತನವರನ್ನ ತಾವು ನೋಡ್ಬೋದು.
ಭಕ್ತಿಯಿಂದ ಓಂ ನಮಃ ಶಿವಾಯ ಎಂದು ಬೇಡ್ಕೊಳ್ಳಿ. ತಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸ್ತಕ್ಕಂಥ ಮಹಾದೇವ ತಾತನವರು. ಈಗ ಮುಂದೆ ಸಾಗೋಣ ವೀಕ್ಷಕರೇ. ಜೂಮ್ ಮಾಡಿ ಜೂಮ್ ಇನ್ ಮಾಡಿ ತೋರಿಸಿದ್ದೀನಿ. ತದನಂತರ ಮುಂದೆ ಕೆಲವೊಂದು ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಮುಚ್ಚಿದೆ ವೀಕ್ಷಕರೇ. ಇಲ್ಲಿ ಫೋಟೋ ಒಂದನ್ನ ಹಾಕಿಡಲಾಗಿರುತ್ತದೆ. ಮಹಾದೇವ ತಾತನವರದ್ದೇ ಅನ್ಕೊಂಡಿದ್ದೀನಿ. ಸರಿಯಾಗಿ ಕಾಣಿಸ್ಲಿಲ್ಲ ಅದು ಮುಚ್ಚಿರೋ ಕಾರಣ. ನಂತರ ಎಡಭಾಗಕ್ಕೆ ನಾವೀಗ ಹೋಗೋಣ. ವೀಕ್ಷಕರೇ, ತಾವೀಗ ನೋಡುತ್ತಿರುವುದು ಅರವತ್ಮೂರು ಪುರಾತನ ಮಂಟಪ. ಇದು ತುಂಬಾ ಡಿಫ್ರೆಂಟ್ ಆದಂತಹ ಒಂದು ಅನುಭವ. ನೋಡಿ ಯಾವ ರೀತಿ ಇದೆ. ಮಧ್ಯದಲ್ಲಿ ಶಿವನ ಒಂದು ಲಿಂಗವನ್ನು ಸ್ಥಾಪಿಸಿ ಎದುರಿಗೆ ಒಂದು ಬಸವಣ್ಣ ಹಾಗೂ ಮೇಲೆಲ್ಲ ಯಾವ ರೀತಿ ಇದೆ ನೋಡಿ. ಆ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಅಟ್ರಾಕ್ಟಿವ್ ಅಂತ ಇದೆ ಈ ಮಂಟಪ. ನೋಡ್ಬೋದು ತಾವು ವಿಡಿಯೋದಲ್ಲಿ. ಸೊ ನಂತರ ಮುಂದೆ ಹೋಗೋಣ. ಇದು ದೇವಸ್ಥಾನದ ಎಡಭಾಗಕ್ಕೆ ಬರ್ತಕ್ಕಂಥದ್ದು. ಎಲ್ಲ ಅಲಂಕಾರ ತುಂಬಾ ಚೆನ್ನಾಗಿದೆ ಜಾತ್ರೆ ಆದ ಕಾರಣ. ನೋಡ್ತಾ ಇದ್ದೀರಾ ರೇಣುಕಾಚಾರ್ಯರು, ಶ್ರೀ ರೇಣುಕಾಚಾರ್ಯರು ಅವತ ಅವರ ಒಂದು ಮೂರ್ತಿಲಿ ತಾವು ನೋಡ್ತಾ ಇದ್ದೀರಾ. ತದನಂತರ ಶ್ರೀ ಶ್ರೀ ಸದ್ಗುರು ಮಹಾದೇವ ತಾತನವರ ಮೂರ್ತಿಯನ್ನ ತಾವು ನೋಡ್ತಾ ಇದ್ದೀರಿ. ಇದೆಲ್ಲವೂ ದೇವಸ್ಥಾನದ ಎಡಗಡೆ ಬರುತ್ತೆ ವೀಕ್ಷಕರೇ. ಪ್ರತಿಯೊಂದು ಲೈನ್ ಆಗಿ ನಿರ್ಮಾಣ ಮಾಡಿರ್ತಾರೆ. ಮೊದ್ಲು ಇದು ಇದ್ದಿದ್ದಿಲ್ಲ, ಈಗ ಎಲ್ಲವನ್ನು ಮಾಡಿದ್ದಾರೆ. ಈಗ ಶ್ರೀ ಅಮೃತೇಶ್ವರ ದೇವರು ಅಂದ್ರೆ ಈಶ್ವರ ಅವರ ಗರ್ಭಗುಡಿ ಇದು ನೋಡ್ಬೋದು. ಇದಾದ ನಂತರ ಮುಂದೆ ಬರ್ತಕ್ಕಂಥದ್ದು ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಇದು ನೋಡ್ಬೋದು ತಾನು. ಶಿವನ ಒಂದು ಅವತಾರ ಈ ದೇವರು. ಜೂಮ್ ಇನ್ ಮಾಡಿ ನೋಡಿಸ್ತಾ ಇದ್ದೀನಿ ನಿಮಗೆ ನೋಡಿ. ತುಂಬಾ ಸುಂದರವಾಗಿ ಅನ್ಸುತ್ತೆ. ಎಲ್ಲಾ ದೇವರನ್ನು ಒಂದೇ ಕಡೆ ನೋಡ್ತಕ್ಕಂಥದ್ದು ತುಂಬಾ ವಿಶೇಷ ಅನ್ಸುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಶ್ರೀ ಭದ್ರಕಾಳಿ ಅಮ್ಮನವರು ನೋಡ್ಬೋದು. ಅಮ್ಮನವರಿಗೆ ಸೀರೆ ಉಡ್ಸಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜೂಮ್ ಇನ್ ಮಾಡ್ತೀನಿ ನೋಡಿ.
ಇದಾದ ನಂತರ ಈಗ ನಾವು ನೆಕ್ಸ್ಟ್ ಏನ್ ಬರುತ್ತೆ ಅಂತ ನೋಡೋಣ. ಇದೆಲ್ಲವೂ ದೇವಸ್ಥಾನದಲ್ಲಿನೇ ನಿರ್ಮಾಣ ಆಗಿರ್ತಕ್ಕಂಥದ್ದು. ತದನಂತರ ಒಬ್ಬರ ಚಿತ್ರವನ್ನ ಹಾಕಿದ್ದಾರೆ. ನಂತರ ಈಗ ಬಸವಣ್ಣನವರ ಒಂದು ಪುತ್ಥಳಿ ಅಥವಾ ಮೂರ್ತಿಗೆ ನಾವು ನೋಡೋಕೆ ಹೋಗೋಣ. ಈಗ ನೋಡಿ, ಅದು ನಿರ್ಮಾಣ ಆಗಿರ್ತಕ್ಕಂತಹ ಅವರ ಹೆಸರುಗಳಿದೆ. ಬಸವೇಶ್ವರ ಅವರ ಪುತ್ಥಳಿ ಇದು. ಯಾವಾಗ ಅನಾವರಣ ಮಾಡಿದ್ದಾರೆ ಅಂತೆಲ್ಲ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು ಮಾತ್ರ. ಬಸವಣ್ಣ ಅವರು ಕುತ್ಕೊಂಡು ಏನೋ ಹೇಳ್ತಾ ಇದ್ದಾರೆ ಅನ್ನೋ ರೀತಿ ಇದೆ ನೋಡ್ರಿ. ಜೂಮ್ ಇನ್ ಮಾಡ್ತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಿದೆ ಅವರ ಪುತ್ಥಳಿ ಇದು. ಒಂದು ಮಂಟಪದ ತರ ಇದೆ ಇದು. ಈಗ ಜೂಮ್ ಔಟ್ ಮಾಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ ನೋಡಿ. ಇದೆಲ್ಲವನ್ನು ದೇವಸ್ಥಾನದ ಪ್ರಾಂಗಣದಲ್ಲಿಯೇ ನಿರ್ಮಾಣ ಮಾಡಿದ್ದಾರೆ. ಸುತ್ತಲೂ ಈ ತರ ಬರುತ್ತೆ ದೇವಸ್ಥಾನ ಇದು. ತುಂಬಾ ವಿಶಾಲವಾದ ಜಾಗ. ಅಲ್ಲಿ ನೀವು ನೋಡ್ತಕ್ಕಂಥದ್ದು ಎರಡು ಆಕಳ, ಅಂದ್ರೆ ಒಂದು ಆಕಳ ಒಂದು ಮರಿ ಇರುತ್ತೆ. ಸೊ ಕರು ಮತ್ತೆ ಹಸುನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ನೋಡಿ ಎಷ್ಟು ಸುಂದರವಾಗಿದೆ ದೇವಸ್ಥಾನ. ಸಾಧ್ಯ ಆದಲ್ಲಿ ತಾವು ತಮ್ಮ ಕುಟುಂಬದೊಂದಿಗೆ, ಸ್ನೇಹಿತರೊಂದಿಗೆ ಭೇಟಿ ನೀಡಿ ತಾತನವರ ಆಶೀರ್ವಾದವನ್ನು ಪಡೆಯಿರಿ. ಇಲ್ಲಿ ಇದು ಬಲಗಡೆ ಬರ್ತಕ್ಕಂಥದ್ದು ದೇವಸ್ಥಾನದಲ್ಲಿ. ಇದು ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಇದು ಸಭಾಭವನ. ಸಭಾಭವನ ಪಕ್ಕದಲ್ಲೇ ಆ ಅನ್ನಪ್ರಸಾದದ ಕೊಠಡಿ ಇದೆ. ನಾನು ಹೇಳಿದ್ನಲ್ವಾ ಲಾಸ್ಟಿಗೆ ನಿಮಗೆ ಒಂದು ಪ್ರಾಣಿನ ತೋರಿಸ್ತೀನಿ ಅಂತ, ಇದೆ ಅದು ಬೆಕ್ಕು. ಈ ಒಂದು ಗುಡಿಯ ಪ್ರಾಂಗಣದಲ್ಲಿ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು. ಹಾಗೆ ನಾನು ನಮ್ಮ ಕುಟುಂಬ ಜೊತೆ ಭೇಟಿ ನೀಡಿದ್ದೆ. ಸಾಧ್ಯವಾದಲ್ಲಿ ತಾವು ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.